ಸೊ ಎಲ್ರಿಗೂ ನಮಸ್ಕಾರ, ನಾನು ಅಭಿಷೇಕ್ ಆ್ಯಂಡ್ ಹೊಸ ಒಂದು ವಿಡಿಯೋ ಜೊತೆ ನಿಮ್ಮ ಮುಂದೆ ಬಂದೀನಿ. ಸೊ ಇವತ್ತಿನ ಬಗ್ಗೆ ನಾನು ಮಾತಾಡ್ತಿರೋದು ಏನು ಅಂದರೆ ಟಾಟಾ ಪಂಚ್ ಇ ವಿ ಬಗ್ಗೆ. ಸೊ ಎಲೆಕ್ಟ್ರಿಕ್ ವೆಹಿಕಲ್ ಆಗಿರುವಂಥ ಟಾಟಾ ಪಂಚ್ ಬಗ್ಗೆ ನಿಮಗೆಲ್ಲ ಗೊತ್ತಿರುತ್ತೆ. ಒಂದಷ್ಟು ವಾರದ ಹಿಂದೆ ಇದು ಒಂದೆರಡು ವಾರದ ಹಿಂದೆ ಇದು ಇಂಡಿಯನ್ ಮಾರ್ಕೆಟಲ್ಲಿ ಲಾಂಚ್ ಆಗಿತ್ತು. So micro S U V ಸೆಗ್ಮೆಂಟಲ್ಲಿ Tata Punch I C engine ಬಂದಾಗಲೇ ತುಂಬಾ ಒಂದು ಸೆನ್ಸೇಷನ್ ಮಾಡಿದಂತಹ ಒಂದು ವೆಹಿಕಲ್ ಆಗಿತ್ತು. ಸೊ ಅದಕ್ಕೆ ಈಗ ಎಲೆಕ್ಟ್ರಿಕ್ ವೆಹಿಕಲ್ನ ಒಂದು ಎಲೆಕ್ಟ್ರಿಕ್ನ ಟಚ್ ಕೊಟ್ಟು ತುಂಬ ಚೆನ್ನಾಗಿ ತುಂಬ ಡಿಸೈನ್ ಎಲ್ಲ ಮಾಡಿ ತುಂಬ ಅಗ್ರೆಸಿವ್ ಆಗಿ ಪ್ರೈಸಿಂಗಲ್ಲೂ ಬಿಟ್ಟಿದ್ದಾರೆ. ಸೊ ಇವತ್ತಿನ ಈ ವಿಡಿಯೋದಲ್ಲಿ ಇದರ ಟಾಪ್ ಹೈಲೈಟ್ ಏನು ಅಂತ ನೋಡೋಣ. ಸೊ ಬನ್ನಿ ವಿಡಿಯೋ ಶುರು. ಸೊ ನನಗೆ ನಾನು ಈ ಒಂದು ಟಾಟಾ ಪಂಚ್ ನೋಡಿದಂಗೆ ನಾನು ಇದರಲ್ಲಿ ಪಿಕ್ ಮಾಡಿದಂತಹ ಮೊದಲ ಹೈಲೈಟ್ ಏನು ಅಂದರೆ ಇದರ ಒಂದು ಬ್ಯಾಟ್ರಿ ಆಪ್ಷನ್ಸ್ ಅಂತಲೇ ಹೇಳ್ಬೋದು. ಸೊ ಟಾಟಾ ಪಂಚ್ ಇ ವಿ ಎರಡು ವೇರಿಯಂಟಲ್ಲಿ ನಿಮಗೆ ಲಭ್ಯವಾಗ್ತಾ ಇದೆ. ಸೊ ಒಂದು ಇಪ್ಪತ್ತೈದು ಕಿಲೋ ವ್ಯಾಟ್ ಅದರ ಒಂದು ಬ್ಯಾಟ್ರಿ ಆಪ್ಷನ್, ಹಾಗೆ ನಿಮಗೆ ಮೂವತ್ತೈದು ಕಿಲೋ ವ್ಯಾಟ್ನ ಬ್ಯಾಟ್ರಿ ಆಪ್ಷನ್. ಸೊ ಈಗ ಇಪ್ಪತ್ತ ಐದು ಕಿಲೋ ವ್ಯಾಟ್ ಬ್ಯಾಟ್ರಿ ಆಪ್ಷನ್ಸ್ ಬಗ್ಗೆ ಮಾತಾಡಬೇಕಾದ್ರೆ ನಿಮಗೆ ಇದು ಮುನ್ನೂರ ಐವತ್ತ ಒಂದು ಕಿಲೋಮೀಟರ್ ತನಕ ಒಂದೇ ಚಾರ್ಜಲ್ಲಿ ನಿಮಗೆ ಇದು ಆ ರೇಂಜನ್ನು ಪ್ರೊವೈಡ್ ಮಾಡುತ್ತೆ. ಅದೇ ರೀತಿ ನೆಕ್ಸ್ಟ್ ಮೂವತ್ತೈದು ಕಿಲೋ ವ್ಯಾಟ್ ಬ್ಯಾಟ್ರಿಯ ಬಗ್ಗೆ ಮಾತಾಡ್ಬೇಕಾದ್ರೆ ನಮಗೆ ಅದು ಆಲ್ಮೋಸ್ಟ್ ಒಂದು ಫೋರ್ ಟ್ವೆಂಟಿ ಒನ್ ಕಿಲೋಮೀಟರ್ ತನಕ ನಿಮಗೆ ಆ ಒಂದು ರೇಂಜನ್ನು ಕೊಡುತ್ತೆ. ಸೊ ಹಾಗಾಗಿ ನಾನು ಹೇಳ್ತಿರೋದು ಪ್ರೈಸ್ ಮೇಲೆ ಅದು ವೇರಿ ಆಗ್ತಾ ಹೋಗುತ್ತೆ. ಸೊ ನಿಮಗೆ ಈಗ ಜಾಸ್ತಿ ಏನು ಟ್ರಾವೆಲ್ ಮಾಡಲ್ಲ, ಒಂದು ಮುನ್ನೂರೈವತ್ತು ಕಿಲೋಮೀಟರ್ನ ಒಂದು ರೇಂಜ್ ಸಾಕು ಅನ್ನೋರಿಗೆ ನಿಮಗೆ ಇಪ್ಪತ್ತೈದು ಕಿಲೋ ವ್ಯಾಟ್ನ ಆ ಒಂದು ಬ್ಯಾಟ್ರಿ ಆಪ್ಷನ್ಗೆ ಹೋಗ್ಬೋದು. ಆ್ಯಂಡ್ ಇಲ್ಲ ನಮಗೆ ಇನ್ನೂ ಒಂದು ಸ್ವಲ್ಪ ದುಡ್ಡು ಹಾಕಿದ್ರೂ ಪರವಾಗಿಲ್ಲ, ಮೂವತ್ತೈದು ಕಿಲೋ ವ್ಯಾಟಿಂದ ಇರಲಿ ಅಂತ ಹೇಳಿದ್ರೆ ನೀವು ಅದನ್ನು ಚೂಸ್ ಮಾಡ್ಕೊಬೋದು. ಸೊ ಎರಡನ್ನು ಅವರು ಪ್ರೊವೈಡ್ ಮಾಡ್ತಾ ಇದ್ದಾರೆ. ಸೊ ನನಗೆ ಈ ಒಂದು ಕಾರಲ್ಲಿ ಮತ್ತೆ ಇಷ್ಟ ಆಗಿರೋಂಥ ಮತ್ತೊಂದು ವಿಷಯ ಏನು ಅಂದರೆ ಇದರ ತ್ರೀ ಸಿಕ್ಸ್ಟಿ ಡಿಗ್ರಿ ಕ್ಯಾಮ್ರಾ ಅಂತ ಹೇಳ್ಬೋದು. ಸೊ ತ್ರೀ ಸಿಕ್ಸ್ಟಿ ಡಿಗ್ರಿ ಕ್ಯಾಮ್ರಾದ ಬಗ್ಗೆ ನಿಮಗೆಲ್ಲ ಗೊತ್ತೇ ಇರುತ್ತೆ. ಈ ಒಂದು ಸೆಗ್ಮೆಂಟಲ್ಲಿ ಈ ಒಂದು ಏನು ಹೇಳಿ ಈ ಒಂದು ಫೆಸಿಲಿಟಿನ ಈ ಒಂದು ಫೀಚರ್ನ ಅವ್ರು ಆ್ಯಡ್ ಮಾಡಿರೋದು ತುಂಬಾ ಒಳ್ಳೆ ವಿಷಯ ಅಂತಲೇ ಹೇಳ್ಬೋದು. ಸೊ ತುಂಬ ಟೈಟ್ ಪಾರ್ಕಿಂಗಲ್ಲೆಲ್ಲ ಇದ್ದಾಗ ನಿಮಗೆ ಯಾವ ರೀತಿ ಪಾರ್ಕ್ ಮಾಡಬೇಕು ಅಂತ ನೀವು ಒಳಗಡೆ ಕೂತ್ಕೊಂಡು ಆರಾಮಾಗಿ ಪಾರ್ಕ್ ಮಾಡ್ಕೊಬೋದು. ಸೊ ಈ ರೀತಿ ಇನ್ನೂ ಹಲವಾರು ವಿಷಯಗಳಿಗೆ ಈ ಒಂದು ಕ್ಯಾಮ್ರಾ ಉಪಯೋಗ ಆಗುತ್ತೆ. ಸೊ ಹಾಗಾಗಿ ಈ ಒಂದು ಫೀಚರ್ ತುಂಬಾ ಒಳ್ಳೇದು ಅಂತಲೇ ನನ್ನ ಒಂದು ಅನಿಸಿಕೆ. ಆ್ಯಂಡ್ ಈ ಒಂದು ಕಾರ್ಲಿರುವಂತಹ ಮತ್ತೊಂದು ಹೈಲೈಟ್ ಏನು ಅಂದರೆ ಇದರ ಒಂದು ಏರ್ ಬ್ಯಾಗ್ಸ್ ಅಂತಲೇ ಹೇಳ್ಬೋದು. ಸೊ ಟಾಟಾ ಪಂಚ್ ಬಗ್ಗೆ ನಿಮಗೆ ಗೊತ್ತೇ ಇರುತ್ತೆ. So micro S U V ಸೆಗ್ಮೆಂಟಲ್ಲಿ crash ಟೆಸ್ಟಲ್ಲಿ five star ರೇಟಿಂಗನ್ನು ಪಡೆದಿರುವಂತಹ ಒಂದು ಕಾರ್ ಇದು. ಸೊ ಈಗ ಇ ವಿ ಪಂಚ್ ಏನಿದೆ ಅದಕ್ಕೆ ಇನ್ನೂ ಎಕ್ಸ್ಟ್ರಾ ಫೀಚರ್ಗಳನ್ನ ಆ್ಯಡ್ ಮಾಡಿದ್ದಾರೆ. ಅಂದರೆ ಅದರಲ್ಲಿರುವಂತಹ ಸುರಕ್ಷತೆನ ಇನ್ನೂ ಸ್ವಲ್ಪ ಜಾಸ್ತಿ ಮಾಡಿದ್ದಾರೆ. ಅದಕ್ಕೆ ಮೇಯ್ನ್ ಕಾರಣ ಏನು ಅಂದರೆ ಇದರಲ್ಲಿ ನಿಮಗೆ ಆರು ಏರ್ ಬ್ಯಾಗ್ಗಳನ್ನ ಕೊಡ್ತಾ ಇದ್ದಾರೆ. ಸೊ ಹಾಗಾಗಿ ನೀವು ತುಂಬ ಕಾನ್ಫಿಡೆನ್ಸಿಂದ ಡ್ರೈವ್ ಮಾಡ್ಕೊಂಡು ಹೋಗ್ಬೋದು. ಏನಾದ್ರು ಆಕ್ಸಿಡೆಂಟ್ ಏನಾದ್ರು ಆದರೆ, ಎಲ್ಲರೂ ಕ್ರ್ಯಾಶ್ ಆದರೆ ಆರಾಮಾಗಿ ಏನು ನೀವು ಸೀಟ್ ಬೆಲ್ಟ್ ಎಲ್ಲ ಹಾಕಿದರೆ ನಿಮಗೆ ಈ ಒಂದು ಎಲ್ಲ ಏರ್ ಬ್ಯಾಗ್ಗಳು ಕೂಡ ಓಪನ್ ಆಗುತ್ತೆ. ಸೊ ಹಾಗಾಗಿ ನಿಮಗೆ ಜಾಸ್ತಿ ಏಟುಗಳೇನು ಆಗಲ್ಲ. ಸೊ ಇನ್ನು ಈ ಒಂದು ಕಾರಲ್ಲಿ ಮತ್ತೊಂದು ವಿಷಯ ಏನು ಅಂದರೆ, ಮತ್ತೊಂದು ಹೈಲೈಟ್ ಏನು ಅಂದರೆ ಇದರ ಒಂದು ಡ್ರೈವಿಂಗ್ ಮೋಡ್ಸ್ ಅಂತ ಹೇಳ್ಬೋದು. ನಮಗೆ ಟಾಟಾ ಪಂಚ್ ಎಲೆಕ್ಟ್ರಿಕಲ್ಲಿ ಮೂರು ಡ್ರೈವಿಂಗ್ ಮೋಡ್ಸ್ ಸಿಗುತ್ತೆ. ಒಂದು ಎಕೋ, ಸ್ಪೋರ್ಟ್ ಆ್ಯಂಡ್ ಸಿಟಿ ಅಂತ. ಸೊ ನೀವು ಇದಕ್ಕೆ ನೀವು ಯಾವ ಒಂದು ನಾನು ಆವಾಗಲೇ ಹೇಳಿದ್ದೀನಲ್ಲ, ಎರಡು ಬ್ಯಾಟ್ರಿ ಆಪ್ಷನ್ ಸಿಗುತ್ತೆ, ಮುನ್ನೂರ ಐವತ್ತೊಂದರಿಂದ ನಾನ್ನೂರ ಇಪ್ಪತ್ತೊಂದಕ್ಕೆ ನಿಮಗೆ ರೇಂಜ್ ಸಿಗುತ್ತೆ ಅಂತ. ಸೊ ನೀವು ಈ ಒಂದು ಡ್ರೈವ್ ಮಾಡುವಾಗ ಯಾವ ಮೋಡನ್ನು ಯೂಸ್ ಮಾಡ್ತೀರಿ ಅನ್ನೋದ್ರ ಮೇಲೆ ನಿಮ್ಮ ರೇಂಜ್ ಡಿಪೆಂಡ್ ಆಗಿರುತ್ತೆ. ಸೊ ಎಕ್ಸಾಂಪಲ್ಗೆ ನೀವು ಎಕೋದಲ್ಲಿ ಡ್ರೈವ್ ಮಾಡೋದಾದ್ರೆ ನಿಮಗೆ ಸ್ವಲ್ಪ ಜಾಸ್ತಿ ರೇಂಜ್ ಸಿಗುತ್ತೆ. ಅಂದರೆ ಅಲ್ಲಿ ಕ್ಲೈಮ್ ಮಾಡಿರುವಂತಹ ಮುನ್ನೂರ ಐವತ್ತೊಂದು ಅಥವಾ ನಾನ್ನೂರ ಇಪ್ಪತ್ತೊಂದು ಮೈಲೇಜ್ ನಿಮಗೆ ಅದ್ರಲ್ಲಿ ಸಿಗುತ್ತೆ. I mean range ನಿಮಗೆ ಅದ್ರಲ್ಲಿ ಸಿಗುತ್ತೆ. ಹಾಗೆ ನೀವು ಒಂದು ಸ್ವಲ್ಪ ಸ್ಪೋರ್ಟ್ ಮೋಡಲ್ಲಿ ಹಾಕೊಂಡು ಸ್ವಲ್ಪ ರ್ಯಾಶ್ ಆಗೆಲ್ಲ ಓಡಿಸಿದ್ರೆ ಒಂದು ಸ್ವಲ್ಪ ಮೈಲೇಜೆಲ್ಲ ಡ್ರಾಪ್ ಆಗುತ್ತೆ. ಸೊ ಹಾಗಾಗಿ ನಾನು ಮತ್ತೊಂದು ಸಲ ಹೇಳ್ತಾ ಇದ್ದೀನಿ, ನೀವೇನಾದರೂ ಇ ವಿ ತಗೊಂಡು ರೈಡ್ ಮಾಡುವಾಗ ನಿಮ್ಮ ರೈಡಿಂಗ್ ನೇಚರ್ನ ಮೇಲೂ ಕೂಡ ನಿಮ್ಮ ಈ ಒಂದು ವೆಹಿಕಲ್ನ ರೇಂಜ್ ನಿರ್ಧಾರ ಆಗುತ್ತೆ. ಸೊ ಇನ್ನು ಈ ಒಂದು ಟಾಟಾ ಪಂಚ್ ಎಲೆಕ್ಟ್ರಿಕಲ್ಲಿ ಇರುವಂತಹ ಮತ್ತೊಂದು ಮೈನ್ ಆಗಿರುವಂಥ ಹೈಲೈಟ್ ಏನು ಅಂದರೆ ಇದರೊಂದು ವೆಂಟಿಲೇಟೆಡ್ ಸೀಟ್ಸ್ ಅಂತಲೇ ಹೇಳ್ಬೋದು. ಸೊ ಈ ಒಂದು ಸೆಗ್ಮೆಂಟಲ್ಲಿ ಫಸ್ಟ್ ಟೈಮ್ ಅಂತಲೇ ಬೇಕಾದ್ರೆ ಹೇಳ್ಬೋದು. ಯಾಕಂದರೆ ಈ ಒಂದು ಮೈಕ್ರೋ ಎಸ್ ಯು ವಿ ಸೆಗ್ಮೆಂಟಲ್ಲಿ ತುಂಬ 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 ದುಬಾರಿಯಾದಂಥ ಕಾರಲ್ಲೆಲ್ಲ ಸಿಗ್ತಾ ಇರುವಂಥ ಒಂದು ಫೀಚರ್ ಆಗಿತ್ತದು. ಆ್ಯಂಡ್ ಇತ್ತೀಚೆಗಂತೂ ಒಂದು ಸ್ವಲ್ಪ ಈಗ ಬರ್ತಂಥ ಫೇಸ್ ಲಿಫ್ಟ್ ಮಾಡೆಲ್ಗಳಲ್ಲೆಲ್ಲ ಇದನ್ನು ಆ್ಯಡ್ ಮಾಡ್ತಿದ್ದಾರೆ. ಈಗ ಟಾಟಾದವರು ಈ ಒಂದು ಮೈಕ್ರೋ ಎಸ್ ಯು ವಿ ಆಗಿರುವಂತಹ ಟಾಟಾ ಪಂಚ್ ಎಲೆಕ್ಟ್ರಿಕಲ್ಲೂ ಕೂಡ ವೆಂಟಿಲೇಟೆಡ್ ಸೀಟ್ಸ್ ನಿಮಗೆ ಪ್ರೊವೈಡ್ ಮಾಡ್ತಾ ಇದ್ದಾರೆ. ಸೊ ನಿಮಗೆ ಫ್ರಂಟ್ ಇರುವಂಥ ಎರಡು ಸೀಟ್ಸ್ ಏನಿದೆ ಅದು ನಿಮಗೆ ವೆಂಟಿಲೇಟೆಡ್ ಆ ಒಂದು ಆಪ್ಷನ್ ನಿಮಗೆ ಅಲ್ಲಿ ಸಿಗ್ತಾ ಇದೆ. ಸೊ ಏನಾಗುತ್ತೆ ಅಂದರೆ ನೀವು ತುಂಬ ಕೋಲ್ಡ್ ಆಗಿರುವಂಥ ಏರಿಯಾಗೆ ಹೋದಾಗ ಆ ವೆಂಟಿಲೇಟೆಡ್ ಸೀಟ್ನ ಆನ್ ಮಾಡಿದ್ರೆ ನಿಮಗೆ ಅದು ಸೀಟ್ ಸ್ವಲ್ಪ ಬೆಚ್ಚಗಾಗುತ್ತೆ. ತುಂಬ ಸೆಕೆ ಇರುವಾಗ ಡ್ರೈವ್ ಮಾಡುವಾಗ ಏನಾಗುತ್ತೆ ಅಂದರೆ ನೀವು ಅದನ್ನ ಆನ್ ಮಾಡಿದ್ರೆ ಸ್ವಲ್ಪ ಕೂಲ್ ಆಗುತ್ತೆ. ಸೊ ನಿಮಗೆ ಬೇಕಾದಂತಹ ರೀತಿಯಲ್ಲಿ ಈ ಒಂದು ಸೀಟ್ಸ್ ನೀವು ಉಪಯೋಗಿಸ್ಕೊಂಡು ತುಂಬ ಕಂಫರ್ಟಬಲ್ ಆಗಿ ಡ್ರೈವ್ ಮಾಡಿಕೊಂಡು ನಿಮ್ಮ ಒಂದು ಜರ್ನಿನ ಎಂಜಾಯ್ ಮಾಡ್ಬೋದು. ಸೊ ಹಾಗಾಗಿ ವೆಂಟಿಲೇಟೆಡ್ ಸೀಟ್ಸ್ ಕೂಡ ತುಂಬ welcome ಆಗಿರುವಂಥ ಒಂದು ಫೀಚರೇ ಇದು. ಇದಿಷ್ಟು ಟಾಟಾ ಪಂಚ್ ಎಲೆಕ್ಟ್ರಿಕಲ್ಲಿ ತುಂಬ ಹೈಲೈಟ್ ಆಗಿರುವಂಥ ವಿಷಯಗಳು. ಆ್ಯಂಡ್ ಇದರ ಒಂದು ಪ್ರೈಸ್ನು ಕೂಡ ಹೇಳ್ಬಿಡ್ತೀನಿ. ಟೆನ್ ಪಾಯಿಂಟ್ ನೈನ್ ನೈನ್ ಲ್ಯಾಕ್ಸ್ಗೆ ನಿಮಗೆ ಇದು ಎಕ್ಸ್ ಶೋರೂಮಲ್ಲಿ ಸ್ಟಾರ್ಟ್ ಆಗುತ್ತೆ. ಸೊ ನಿಮ್ಮ ಒಂದು ಸ್ಟೇಟ್ ಸಬ್ಸಿಡಿ ಆಗಿರ್ಬೋದು ಆ್ಯಂಡ್ ಇದೆಲ್ಲ ಡಿಪೆಂಡ್ ಆಗಿರುತ್ತೆ ಈ ಒಂದು ಕಾರ್ನ ನೀವು ಆನ್ ರೋಡಲ್ಲಿ ತಗೊಳ್ಳುವಾಗ. ಸೊ ಇದಿಷ್ಟು ಟಾಟಾ ಪಂಚ್ ಎಲೆಕ್ಟ್ರಿಕ್ ಬಗ್ಗೆ, ಇದ್ರ ಯಾವ್ಯಾವ ವಿಷಯಗಳು ತುಂಬ ಹೈಲೈಟ್ ಆಗಿದೆ ಅಂತ. ಸೊ ಇದಿಷ್ಟು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೊಂದು ಮತ್ತೆ ಸಿಗೋಣ. It's me Abhishek Mohan signing off. Stay safe and drive safe.